ವಾಸ್ತು ದೋಷ ನಿವಾರಣೆಯ ನಂತರ ಈ ಕುಟುಂಬವು ಶಾಂತಿಯುತ ಜೀವನವನ್ನ ನಡೆಸ್ತಿದೆ. ಅವರ ಮನೆಯ ವಿನ್ಯಾಸವು ಸಕಾರಾತ್ಮಕ ಶಕ್ತಿಯನ್ನು ತಂದಿದೆ.
ನಿಮ್ಮ ಕನಸುಗಳು ನನ್ಸಾಗ್ತಿಲ್ಲ ಎಂದು ನೀವು ನಿರಾಶೆಗೊಂಡಿದ್ದೀರಾ? ನೀವು ದೇವರ ನಂಬಿದ್ರು ನಿಮ್ಮ ಆಸೆಗಳು ಈಡೇರ್ತಿಲ್ವೇ? ಚಿಂತಿಸಬೇಡಿ. ನಿಮ್ಮ ವಾಸಸ್ಥಳ, ಅದು ನಿಮ್ಮದಾಗಿರ್ಲಿ ಅಥವಾ ಬಾಡಿಗೆಯಾಗಿರ್ಲಿ, ಒಮ್ಮೆ Panaja's ವಾಸ್ತುವಿನಿಂದ ಮಾರ್ಗದರ್ಶನ ಪಡೆದವರಿಗೆ ಯಶಸ್ಸಿನ ಮೂಲವಾಗಬಹುದು.
ದೇವರ ಧ್ಯಾನ ಮಾಡುವಾಗ ದಿಕ್ಕುಗಳ ಬಗ್ಗೆ ಗಮನವಿರಲಿ. ಇಲ್ಲವಾದ್ರೆ ನಿರಂತರ ಸಮಸ್ಯೆಗಳನ್ನ ಅನುಭವಿಸಬೇಕಾಗಬಹುದು. ಎಚ್ಚರವಾಗಿರಿ.
ನಿಮ್ಮ ಕನಸುಗಳು ನನಸಾಗಲಿಲ್ಲ ಎಂದು ನೀವು ದುಃಖಿತರಾಗಿದ್ದೀರಾ? ನೀವು ದೇವರನ್ನು ನಂಬಿದ್ದರೂ ನಿಮ್ಮ ಆಸೆಗಳು ಈಡೇರುತ್ತಿಲ್ಲವೇ? ಚಿಂತಿಸಬೇಡಿ. ನಿಮ್ಮ ನಿವಾಸದಲ್ಲಿ ವಾಸ್ತು ನಿಯಮಗಳು ಸರಿಯಾಗಿದ್ದರೆ ನಿಮ್ಮ ಪೂಜೆ, ತಂತ್ರ, ಮಂತ್ರ, ಹೋಮ, ಹವನ ಎಲ್ಲವೂ ಶಾಂತಿಯುತ ಫಲಿತಾಂಶಗಳನ್ನು ನೀಡುತ್ತದೆ. ನಿಮ್ಮ
ನಮ್ಮ ವಾಸದ ಮನೆಯ ವಾಸ್ತು ಸರಿಯಾಗಿದ್ರೆ ನಾವು ಪ್ರಕೃತಿಯ ಮೂಲಕ ಯೂನಿವರ್ಸ್ನಿಂದ ಬಯಸಿದ್ದನ್ನು ಪಡೆಯುವಂತಾಗುತ್ತದೆ.
ನಿಮ್ಮ ಮನೆಯಲ್ಲಿ ಉಂಟಾಗುವ ಸಮಸ್ಯೆಗಳ ಬಗ್ಗೆ ತಜ್ಞರೊಂದಿಗೆ ನೇರವಾಗಿ ಫೋನ್ ಮೂಲಕ ಮಾತನಾಡಿ ಸೂಕ್ತ ಮಾರ್ಗದರ್ಶನ ಪಡ್ಕೊಳ್ಳಲು ಇಲ್ಲಿದೆ ಮುಕ್ತ ಅವಕಾಶ.
ನಿಮಗೆ ಮನೆ ವಾಸ್ತು ಮಾರ್ಗದರ್ಶನ ಬೇಕಿದ್ರೆ ಇಂದು ಸ್ಕ್ರೀನ್ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿ, ಬುಕ್ ಮಾಡಿ ಮತ್ತು ನೋಂದಾಯಿಸಿಕೊಳ್ಳಿ.